ಶಿವನು ಮೇಲೆ ನೋಡಿರುವ ಜನರು ಮಾಡು ಕಾಯಕವ ನಿಜದ ಅಂಕೆ ನೀಡಿರುವ ತಿಳಿಯೋ.
ಇವತ್ತು ವಿಶೇಷವಾಗಿ ನಮ್ಮ ಒಂದು janasnehi ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವರ ಮಕ್ಕಳ ಜೊತೆಯಲ್ಲಿ ನಾಗರಾಜಣ್ಣ ಅವರು ತಮ್ಮ ಜನ್ಮದಿನವನ್ನ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ತುಂಬಾ ಖುಷಿ ಆಗುತ್ತೆ. ಬನ್ನೇರುಘಟ್ಟ ಕೋಳಿ ಫಾರಂ ಲೇಔಟ್ ಇಂದ ಬಂದಿದ್ದಾರೆ, ಬಹಳ ಸಂತೋಷ ಆಗುತ್ತೆ. ದಯಮಾಡಿ ಪ್ರತಿಯೊಬ್ರು ಕೂಡ ಜೋರಾಗಿ ಕ್ಲಾಪ್ ಮಾಡಿ, ಯಾಕಂದ್ರೆ ನಿಜವಾಗ್ಲೂ ಸಂತೋಷ ಆಗುತ್ತೆ. ಇವತ್ತು ನಮ್ಮ ashrama ನಡೀತಾ ಇರೋದೇ ಎಷ್ಟೋ ಜನ ಕೂಲಿ ಕಾರ್ಮಿಕರಿಂದ, ಆಟೋ ಡ್ರೈವರು, ಟ್ಯಾಕ್ಸಿ ಡ್ರೈವರ್ಗಳು, ಅನೇಕ ಬಡ ಜನರು ಸಹಾಯ ಮಾಡಿದ್ರಿಂದ ಇವತ್ತು ಬರೋಬ್ಬರಿ ನೂರ ಹತ್ತಕ್ಕಿಂತ ಜಾಸ್ತಿ ಜನ ಇಲ್ಲಿ ಊಟ ಮಾಡ್ತಾ ಇದ್ದಾರೆ, ನೆಮ್ಮದಿಯಾಗಿದ್ದಾರೆ. ಸೊ ನಾನು ಕೂಡ ಒಬ್ಬ ಚಾಲಕ, ನೀವೆಲ್ಲರೂ ಚಾಲಕರು ಬಂದಿರೋದು ಬಹಳ ಸಂತೋಷ ಆಗುತ್ತೆ. ದೇವ್ರು ಒಳ್ಳೇದ್ ಮಾಡ್ಲಿ ನಿಮ್ಗೆ.
ashrama ನೋಡ್ತಾ ಇರ್ತೀನಿ ಬೆಳಿಗ್ಗಿಂದ ಸಾಯಂಕಾಲ ಗಂಟ ಎಲ್ಲಿ ನೋಡಿದ್ರು ಏನೋ ಖುಷಿ.
ಹಾ,
ಎಲ್ಲದಕ್ಕಿಂತ ಹೆಚ್ಚಾಗಿ ಗಜ ಅಜ್ಜಿ ನೋಡಿ ಖುಷಿ.
ನಮ್ಮ ashrama ಹೇಗಿದೆ?
ಚೆನ್ನಾಗಿದೆ.
Thank you.